ಕೂಡ ಇದನ್ನ ತಡೆಗಟ್ಟೋದಕ್ಕೆ ಸಾಧ್ಯ ಆಗ್ತಾ ಇಲ್ಲ ಅನ್ನೋದು ಪ್ರಶ್ನೆ. ರಾತ್ರಿ ವೇಳೆ ರಾಬರ್ಸ್ ಬರ್ತಾರೆ, ಹುಷಾರಾಗಿರಿ ಬೆಂಗಳೂರಿನ ಜನ. ಬೆಂಗಳೂರಿನ ಜನರೇ ಎಚ್ಚರ ಎಚ್ಚರ. ರಾತ್ರಿ ವೇಳೆ ಆದ್ರೆ ಸಾಕು ರಾಬರ್ಸ್ ಬರ್ತಾರೆ, ಹುಷಾರಾಗಿರಿ. ರಾತ್ರಿ ವೇಳೆ ಬೈಕ್ ನಲ್ಲಿ ರೌಂಡ್ಸ್ ಹೊಡೆಯೋ ಮುನ್ನ ಸ್ವಲ್ಪ ಹುಷಾರಾಗಿರಿ. ಒಬ್ರೇ ಹೋಗ್ತೀರಾ ಅಂದ್ರೂ ಕೂಡ ಬೈಕಲ್ಲಿ ಬರ್ತಾರಂತೆ ರಾಬರ್ಸ್. ಬೈಕ್ ಹಾಗೂ ಕಾರನ್ನ ಅಡ್ಡಗಟ್ಟಿ ಭಯಾನಕವಾಗಿ ರಾಬರಿ ಮಾಡ್ಬಿಡ್ತಾರೆ. ಹಣ ಕೊಟ್ರೆ ಸುಮ್ಮನಾಗ್ತಾರೆ, ಇಲ್ಲ ಚಾಕು ತೆಗೆದು ಹೆದರಿಸೋದಕ್ ಮುಂದಾಗ್ತಾರೆ, ಇಲ್ಲ ಚಾಕು ಇರದೇ ಬಿಡ್ತಾರೆ. ಮೂರೇ ದಿನಗಳಲ್ಲಿ ಬರೋಬ್ಬರಿ ಮೂವತ್ತೇಳು ರಾಬರಿ ಕೇಸ್ಗಳು ದಾಖಲಾಗಿದೆಯಂತೆ ಬೆಂಗಳೂರಿನಲ್ಲಿ. ಪ್ರಮುಖವಾಗಿ ಮಾದನಾಯಕನಹಳ್ಳಿ, ನೆಲಮಂಗಲ, ಬ್ಯಾಡರಹಳ್ಳಿಯಲ್ಲೂ ಕೂಡ ರಾಬರಿ ಕೇಸ್ಗಳು ಬೆಳಕಿಗೆ ಬರ್ತಾ ಇದೆ. ದೊಡ್ಡಬಳ್ಳಾಪುರ, ಸೂರ್ಯನಗರದಲ್ಲೂ ಕೂಡ ದರೋಡೆಗಳಾಗಿದೆ. ರಾಬರ್ಸ್ ಅನ್ನ ಹಿಡಿಯುವುದಕ್ಕೆ ವಿಶೇಷ ತಂಡದ ರಚನೆ ಕೂಡ ಆಗಿದೆ. ಆರು ಅಪ್ರಾಪ್ತರು ಸೇರಿ ಏಳು ಜನ ದರೋಡೆಕೋರನ್ನ ಇಲ್ಲಿ ತನಕ ಪೊಲೀಸರು ಬಂಧಿಸಿದ್ದಾರೆ ಅನ್ನೋದ್ರ ಬಗ್ಗೆ ಮಾಹಿತಿ ಸಿಗ್ತಾ ಇದೆ. ರಾತ್ರಿ ಹೊತ್ತಲ್ಲಿ ಜಸ್ಟ್ ವಾಕಿಂಗ್ ಮಾಡೋರಲ್ಲ, ಬದಲಾಗಿ ಕಾರಲ್ಲಿ ಬೈಕಲ್ಲಿ ಹೋಗ್ತೀರಿ ಅಂದ್ರೂ ಕೂಡ ಹುಷಾರಾಗಿರ್ಬೇಕು. ಕಾರಣ ಈ ರಾಬರ್ಸ್ ಟೀಮ್ ಅಲ್ಲಿ ಎಂಟ್ರಿ ಕೊಡುತ್ತೆ, ನಿಮ್ಮ ಬೈಕ್ ಮತ್ತು ಕಾರನ್ನ ಅಡ್ಡಗಟ್ಟುತ್ತೆ. ನಿಮ್ಮ ಹತ್ರ ಇರುವಂತಹ ಚಿನ್ನ ದುಡ್ಡು ಎಲ್ಲಾ ಕೊಟ್ರೆ ಸುಮ್ಮನೆ ಹೋಗ್ಬಿಡ್ತಾರೆ, ಇಲ್ಲ ಅಂದ್ರೆ ಚಾಕು ಹಾಕುವುದಕ್ಕೂ ಕೂಡ ಇವರು ಮುಂದಾಗ್ತಾರೆ ಅನ್ನೋದು ವೆರಿ ಡೇಂಜರಸ್. ಹಾಗಾಗಿ ಸ್ವಲ್ಪ ಹುಷಾರಾಗಿರಿ. ಈ ಬಗ್ಗೆ ಮತ್ತಷ್ಟು ಡೀಟೇಲ್ಸ್ ಅನ್ನ ಕೊಡ್ತಾ ಹೋಗ್ತಾರೆ ಸೀನಿಯರ್ ರಿಪೋರ್ಟರ್ ಅಜಯ್, ನೇರ ಸಂಪರ್ಕದಲ್ಲಿ ಜಾಯಿನ್ ಆಗ್ತಿದ್ದಾರೆ. ಅಜಯ್, ಸಿಲಿಕಾನ್ ಸಿಟಿಯಲ್ಲಿ ಪದೇ ಪದೇ ಬೇರೆ ಬೇರೆ ರೀತಿಯ ಗ್ಯಾಂಗ್ಗಳು ನೋಡೋದಕ್ಕೆ ಸಿಗುತ್ತಪ್ಪ. ಮನೆಗಳತನ ಆಯ್ತು, ಸರಗಳತನ ಆಯ್ತು, ಈಗ ಕಾರು ಮತ್ತು ಬೈಕ್ ಅನ್ನ ಅಡ್ಡಗಟ್ಟಿ ರಾಬರಿ ಮಾಡೋದಕ್ಕೆ ಮುಂದಾಗ್ತಿದ್ದಾರೆ. ಇದನ್ನ ತಡೆಗಟ್ಟುವಲ್ಲಿ ಪೊಲೀಸರು ಯಾವ ರೀತಿ ಕ್ರಮ ಕೈಗೊಳ್ತಿದ್ದಾರೆ ಅಂತ?
ಖಂಡಿತವಾಗ್ಲೂ ಶ್ರುತಿ, ಈಗಾಗ್ಲೇ ಏನು ಬೆಂಗಳೂರು ಗ್ರಾಮಾಂತರ ಭಾಗದಲ್ಲಿ ಈಗಾಗ್ಲೇ ಕಳೆದ ಮೂರ್ನಾಲ್ಕು ದಿನಗಳಲ್ಲೇ ಬರೋಬ್ಬರಿ ಮೂವತ್ತೇಳಕ್ಕೂ ಹೆಚ್ಚು ಏನು ರಾಬರಿ ಕೇಸ್ಗಳು ಕೂಡ ಈಗಾಗ್ಲೇ ದಾಖಲಾಗಿರುವಂತದ್ದು. ಒಂದೇ ಟೀಮ್ ಇವೆಲ್ಲವನ್ನು ಕೂಡ ಈಗಾಗ್ಲೇ ಆಪರೇಟ್ ಮಾಡಿದೆ ಅಂತಾನು ಕೂಡ ಗೊತ್ತಾಗ್ತಾ ಇರುವಂತದ್ದು. ಬಹುತೇಕವಾಗಿ ನೆಲಮಂಗಲ ಆಗಿರ್ಬೋದು, ಮಾದನಾಯಕನಹಳ್ಳಿ ಆಗಿರ್ಬೋದು, ಸೂರ್ಯ ಸಿಟಿ ಆಗಿರ್ಬೋದು, ಈ ಭಾಗದಲ್ಲಿ ಅಂದ್ರೆ ಬೆಂಗಳೂರಿನ ಸಿಟಿಯ ಒಂದು ಏನು ಲಿಮಿಟ್ಸ್ ದಾಟ್ತಾ ಇದ್ದಂಗೆ ಗ್ರಾಮಾಂತರ ಲಿಮಿಟ್ಸ್ ಸ್ಟಾರ್ಟ್ ಆಗುತ್ತೆ. ಅಲ್ಲಿ ಎಲ್ಲರೂ ಕೂಡ ಈಗಾಗ್ಲೇ ಆಕ್ಟಿವ್ ಆಗಿದ್ದಾರೆ. ಈ ಒಂದು ಮೂವತ್ತೇಳು ಪ್ರಕರಣದಲ್ಲಿ ಬಹುತೇಕವಾಗಿ ಏನು ಒಂಬತ್ತು ಜನರು ಮಾತ್ರ, ಅಂದ್ರೆ ಒಂಬತ್ತು ಪ್ರಕರಣದಲ್ಲಿ ಮಾತ್ರ ಈಗಾಗಲೇ ದೂರನ್ನು ಕೂಡ ದಾಖಲಾಗಿರುವಂತದ್ದು. ಬಹುತೇಕ ಎಲ್ಲಾ ಎಲ್ಲಾ ಏನು ಕೇಸ್ಗಳು ಕೂಡ ಇನ್ನೂ ದಾಖಲು ಆಗಿಲ್ಲ ಅನ್ನೋ ಮಾಹಿತಿ ಕೂಡ ಸಿಗ್ತಾ ಇರುವಂತದ್ದು. ಇವರೆಲ್ಲರೂ ಕೂಡ ಅಂದ್ರೆ ಆಪರೇಟ್ ಮಾಡೋದು ಅಂದ್ರೆ ಒಂದು ಯಾವ್ದಾದ್ರು ಮಾರಕಾಸ್ತ್ರಗಳನ್ನ ತಗೋ ಬರ್ತಾರೆ, ಆನಂತರ ಬೈಕ್ ನಲ್ಲಿ ಹೋಗುವಂತವ್ರು, ಕಾರ್ನಲ್ಲಿ ಹೋಗುವಂತವ್ರು, ಇವರಿಗೆ ಹೆದರಿಸಿ ಬೆದರಿಸಿ ಆನಂತರ ಅವರಲ್ಲಿ ಇರುವಂತ ಕೆಲವೊಂದು ವಿಚಾರ ಅಂದ್ರೆ ಕೆಲವೊಂದು ವಸ್ತುಗಳನ್ನು ಕೂಡ ಈಗಾಗ್ಲೇ ತಗೊಂಡೋಗುವಂತ ಕೆಲಸವನ್ನು ಕೂಡ ಮಾಡ್ತಾರೆ.
Okay
ಇನ್ನು ವಾಕಿಂಗ್ ಮಾಡೋರಾಗಿರ್ಬೋದು, ಮತ್ತೆ ಆಟೋದಲ್ಲಿ ಒಬ್ಬೊಬ್ರೆ ಹೋಗೋರಾಗಿರ್ಬೋದು, ಈ ರೀತಿಯಾಗಿ ಮಾಡ್ತಾ ಇದ್ದಾರೆ. ಸೊ ಹೀಗಾಗಿ ಇದರಿಂದಾಗಿ ಬೆಂಗಳೂರು ಗ್ರಾಮಾಂತರ ಪೊಲೀಸರು ಕೂಡ ಈಗಾಗ್ಲೇ ಬಹುತೇಕವಾಗಿ ಎಲ್ಲಾ ಕಡೆಯಲ್ಲೂ ಕೂಡ ಈಗಾಗ್ಲೇ ಪೊಲೀಸ್ ಫೋರ್ಸ್ ಕೂಡ ಜಾಸ್ತಿ ಮಾಡಿದ್ದಾರೆ.
okay.
ನಾಕಾಬಂದಿಯನ್ನು ಕೂಡ ಹಾಕುವಂತ ವ್ಯವಸ್ಥೆಗೂ ಕೂಡ ಈಗಾಗ್ಲೇ ಪೊಲೀಸರು ಕೂಡ ಮುಂದಾಗ್ತಾ ಇರುವಂತದ್ದು. ಬಹುತೇಕವಾಗಿ ಏನೋ ಒಂಟಿಯಾಗಿ ಓಡಾಡೋರ್ನ ಇಷ್ಟ ದಿನ ಟಾರ್ಗೆಟ್ ಮಾಡ್ಲಾಗ್ತಿತ್ತು. ಆದ್ರೆ ಈಗ ಆ ಮಾರಕಾಸ್ತ್ರಗಳನ್ನ ಹಿಡಿದು ಗುಂಪು ಗುಂಪಾಗಿ ರಾಬರ್ಸ್ ಗಳು ಹೋಗ್ತಾರೆ. ಆನಂತರ ಬೈಕ್ ನಲ್ಲಿ ಏನೋ ಹೋಗುವಂತವ್ರಾಗಿರ್ಬೋದು, ಕಾರ್ನಲ್ಲಿ ಹೋಗುವಂತವ್ರ ಆಗಿರ್ಬೋದು, ಅವರೆಲ್ಲರನ್ನೂ ಕೂಡ.